Number KA 01 AB 2606 KK ಅಂತ. ಸೊ ಈ ನಮ್ಮ ಅಕ್ಕಮಂದಿನ ವೆಂಕಟೇಶಪ್ಪ ಅಂತ ಒಬ್ಬ ಪ್ರಗತಿಪರ ರೈತ, ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ಒಬ್ಬ ರೈತನ್ನ ಈ ಕಂಡಕ್ಟ್ರು, ಕ್ಲೀನರು ಮತ್ತು ಅವ್ರಿಗೆ ಯಾರು ಈ ಕ್ರಿಮಿನಲ್ಸ್ ಅನ್ನೋದು ಅವ್ರಿಗೆ ಗೊತ್ತಿದೆ. ಅವರು ಎಲ್ಲರೂ ಸೇರಿ ದೌರ್ಜನ್ಯ ಮಾಡಿದ್ದಾರೆ. ಈತನ ಲಗೇಜ್ ಮೇಲೆ ಹಾಕೊಂಡಿದ್ದಾರೆ. ಕ್ಯಾಶ್ ಇರೋದು ಈತನಿಗೆ ಗೊತ್ತು ರೈತನಿಗೆ. ಇಲ್ಲ ನಾನು ಇಲ್ಲೇ ನೆಕ್ಸ್ಟ್ ಗೇಟ್ ಇಳಿತೀನಲ್ಲಪ್ಪ ಅಂದಿಟ್ರೆ ಹಾಗೋದಿಲ್ಲ, ಹಾಗೆ ಹಾಗೆ ಇಲ್ಲದ ಮಾಡ್ಕೊಂಡು ಕಿತ್ಕೊಂಡಿದ್ದಾರೆ ದೌರ್ಜನ್ಯವಾಗಿ. ಆವಾಗ ಅಲ್ಲಿ ಯಾರೋ ಇನ್ನು ಹೆಣ್ಣುಮಕ್ಳು ಬೇರೆ ಯಾರು ಇದ್ದಾರೆ, ಆವಾಗೆಲ್ಲ ಈತನ ರಕ್ಷಣೆಗೆ ಬಂದು ಅವ್ರು ಹಿಡ್ಕೊಳ್ದೇ ಇದ್ದರೆ ಡೆಫಿನೆಟಾಗಿ ಆ ಅಮೌಂಟ್ ಎತ್ಕೊಂಡು ಮುಂದೆ ಎಲ್ಲ ಇಳಿದ್ಬಿಟ್ಟು ಅವರು ಬೇರೆ ಪಾಸನ್ ಆಗೋರು. ಇದು ಹಣ ಇರೋದು ಯೂಶ್ವಲಿ ನಮಗೆ ಒಂದು 10,000 ಇದ್ದರೆ ಗೊತ್ತಾಗೋದಿಲ್ಲ. ಒಂದು 30 ಲಕ್ಷ 20 ಲಕ್ಷ ಅಂತಂದರೆ ಒಂದು ಬಂಡಲ್ ಕಟ್ಟಿರೋದು ಪೊಸಿಷನ್ ನೋಡಿದ್ರೆ ಅವ್ರಿಗೆ ಗೊತ್ತು, ಕ್ರಿಮಿನಲ್ಸ್ ಗೊತ್ತಾಗುತ್ತೆ ಸರ್ ಈಸಿಯಾಗಿ. ಆ ಕಾರಣದಿಂದ ಇವರು ಫೋನ್ ಮಾಡಿದ ತಕ್ಷಣ ಆ ಸಬ್ ಇನ್ಸ್ಪೆಕ್ಟರ್ ರಾಜಣ್ಣ ಅಂತ ಬಂಗಾರಪೇಟೆ ಲಿಮಿಟ್ಸು ಅವರು ಎಚ್ಚೆತ್ಕೊಂಡು ಇಮ್ಮಿಡಿಯೇಟಾಗಿ sub inspector, circle inspector, even SP ಅವರು ಕೂಡ ಇದರಲ್ಲಿ ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ತಗೊಂಡಿದ್ದರಿಂದ ಆ ಬಸ್ಸನ್ನು ಸೀಸ್ ಮಾಡಿದ್ದಾರೆ. ಈ ಥರ ಇನ್ನೂ ಎಷ್ಟು ರೈತರಿಗೆ ಅಥವಾ ಇನ್ನೆಷ್ಟು ಪಬ್ಲಿಕ್ಕಿಗೆ ತೊಂದರೆ ಮಾಡಿದ್ದಾರೆ ಅಂತ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಇದೊಂದು ದೊಡ್ಡ ಗ್ಯಾಂಗ್ ಇದ್ದಂಗೆ ಇದೆ. ಇದನ್ನು ದಯಮಾಡಿ ಕೋಲಾರ SP ಅವರು, ಆಮೇಲೆ ಕೋಲಾರ ಇದು KGF SP ಅವರು ಇಬ್ಬರು ಕೂಡ ಜಂಟಿಯಾಗಿ ಇದನ್ನು ಮಾಡಿ ಈ ಥರ ಎಲ್ಲೆಲ್ಲ ಅಫೆನ್ಸಸ್ ಆಗಿದೆ ಇವರು ಹೊಣೆಗಾರರು ಅಂತ ಫಿಕ್ಸ್ ಮಾಡಿ ಕ್ರಮ ತಗೊಂಡು ರೈತರಿಗಾಗಿರತಕ್ಕಂಥ ಅನ್ಯಾಯ ಅಲ್ಲ ಮತ್ತು ಯಾರಿಗೂ ಈ ಅನ್ಯಾಯ ಆಗಬಾರ್ದಂತ ನಾನು ಒಟ್ಟಿನಲ್ಲಿ ಪೊಲೀಸ್ ಇಲಾಖೆ ಉತ್ತಮವಾಗಿ ಕೆಲಸ ಮಾಡಿದೆ. ಅವರು ಇಮಿಡಿಯೇಟಾಗಿ ಬಂದು ಅದನ್ನೆಲ್ಲ ಮಾಡಿ ಸೀಸ್ ಮಾಡಿದ್ದಾರೆ. ಆ ಪೊಲೀಸ್ ಇಲಾಖೆಗೆ ನಾನು ಜಿಲ್ಲಾ ಕೃಷಿಕ ಸಮಾಜ ಅಧ್ಯಕ್ಷನಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಈ ಕೇಸನ್ನು ಸೀರಿಯಸ್ ತಗೊಂಡು ಇಂಥ ಈ ಕಿಡಿಗೇಡಿಗಳು ಯಾರಿದ್ದಾರೆ ಅವ್ರನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ಬೇಕಂತ ಒತ್ತಾಯ ಮಾಡ್ತೀನಿ.
ನಾವು ಅಕ್ಕ ಮುಂದಿನೇ ಜಿ ವೆಂಕಟೇಶಪ್ಪ ಅಂತ ರೈತ ಸರ್. ನಾನು ಬೆಗ್ಲಿ ಸೀನಪ್ಪ ಅಂತ ಕೋಸು ಕೊಡ್ತಾಯಿದ್ವಿ. ಅವ್ರ ಕೋಸು ವ್ಯಾಪಾರಿ, ಕೋಸು ಎಲ್ಲ ಕೊಡ್ತಾಯಿದ್ವಿ. ಆ ಕೋಸು ಕಾಸು ತಗೊಂಬರೋಕೆ ಬೆಗ್ಲಿಗೆ ಹೋಗಿ ಕಾಸು ತಗೊಂಡು ಹಾಸ್ಪಿಟ್ಲ್ ಸರ್ಕಲ್ಗೆ ಬಂದ್ವಿ ಸರ್. ಆ ಆ್ಯಪ್ನೇ ಬಿಟ್ಟು ಅದು ಹಾಸ್ಪಿಟ್ಲ್ ಸರ್ಕಲಲ್ಲಿ ಶಿವಲ್ ಬಸ್ಸಲ್ಲಿ KK ಬಸ್ಸಲ್ಲಿ ಹತ್ತಿದ್ವಿ. ಹತ್ತಾನೆ ಬಸ್ಸು ಅಮೌಂಟೆಲ್ಲ ಹತ್ತಿ ನನ್ನ ಪಕ್ಕದಲ್ಲಿ ಇಟ್ಕೊಂಡು ಕೂತ್ಕೊಂಡಿದ್ದೆ. 35 ಲಕ್ಷ ಸರ್ ಇದ್ದರೆ ಹೋಗ್ತಾ ಹೋಗ್ತಾ ಬಸ್ಸು ಅವನು ಇದು ಕಂಡಕ್ಟ್ರು, ಏ ಲಗೇಜ್ ಇಡೋಕ್ಕಾಗಲ್ಲಪ್ಪ, ಇಳಿಸಲ್ಲ, ನಿನ್ನ ಮೇಲೆ ಹಾಕು ಅಂತ. ಇಲ್ಲ ಸರ್, ಸಿಂಪಲ್ ಲಗೇಜ್ ಅದು, ನಾನು ಉದ್ಕಲ ಗೇಟಲ್ಲಿ ಇಳಿದ್ಬಿಡ್ತೀನಿ ಅಂದ.
ಹಂಗನ್ಸಿದ್ಕೆ ಉದ್ಕಲ ಗೇಟಲ್ಲಿ ಇಳೋಕೆ ಕೊಡಲ್ಲ ನಾವು, ಎತ್ತ ಎತ್ತ ಅಂತ ಗಲ್ಪಟ್ಟಿ ಇಟ್ಕೊಂಡ್ಲ ಸರ್. ಗಲ್ಪಟ್ಟಿ ಇಟ್ಕೊಂಡ್ತಾನೆ ಅವರು ಬಸ್ಸವರು ನನ್ನ ಅಮೌಂಟೆಲ್ಲ ತೆಗೆದುಕೊಂಡು ಓಡೋಗೋಕೆ ಸ್ಟಾರ್ಟ್ ಮಾಡಿದರು. ಸ್ಟಾರ್ಟ್ ಮಾಡೋ ಒಳಗೆ ನಮ್ಮ ಉದ್ಕಲ ಅವರು ಎಲ್ಲ ಇದ್ದರು. ಆ ಯಮ್ಮ ಉದ್ಕಲ ಹೋಟ್ಲ್ ಮಾಡ್ಕೊಂಡಿದ್ದಾರೆ, ಶೆಟ್ಟಿ ಆ ಯಮ್ಮ. ಆ ಯಮ್ಮ ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ರು, ಬ್ಯಾಗನ್ನ ಕೂಗ್ಲಿಕ್ಕೊಂಬಿಟ್ರು. ಅದರಲ್ಲಿ ನಮ್ಮ ಊರ ಕಡೆಯವರು ಇದ್ದರು, ಅವರು ನನಗೆ ಸಪೋರ್ಟ್ ಮಾಡಿದರು ಸರ್.
ಏನು ಹಿಂದೆ ಬಸ್ ಏನೋ ಫಾಲೋ ಮಾಡಿದ್ರ ಅಂತ?
ಇಲ್ಲ ಸರ್, ಇಲ್ಲ. ಬೆಗ್ಲಿ ಸೀನಣ್ಣ ನಾವು ಪಾಪ ಆಯ್ತು ಬಂದು ನನಗೆ ಅಮೌಂಟ್ ಎತ್ಕೊಂಬಂದು ಬಸ್ಸಲ್ಲಿ ಕುಡ್ರಿಸಿ ಬಿಡ್ತೀನಂದ. ಓ ಅಲ್ಲಣ್ಣ, ನನ್ನ ಕಾರ್, ನನ್ನ ಮಗನ ಕಾರಿದೆ ಗೇಟಲ್ಲಿ, ನಾನು ಹೋಗ್ತೀನಿ, ನೀನು ಹೋಗೋಣ, ತೊಂದರೆ ಬೇಡ ಅಂತ ಹೇಳಿದೆ ಸರ್.
ಈಗ ದುಡ್ಡಿರೋದು ಹೆಂಗೆ ಗೊತ್ತಾಯ್ತು ಅವ್ರಿಗೆ?
ಅದು ನನಗೆ ಗೊತ್ತಿಲ್ಲ ಸರ್ ಹೆಂಗೆ ಗೊತ್ತಾಯ್ತು ಅಂತ.
ಹ್ಞೂ.
ಹಾಂ, ನಾವು ಅವ್ರಿಗೆ ನಾವು ಹೇಳಲೇ ಇಲ್ಲ ಸರ್ ದುಡ್ಡು ಅಂತ, ಇದುವರೆಗೂ ನಾವು ಹೇಳಲೇ ಇಲ್ಲ.
ದುಡ್ಡು ಅಂತ ನಾವು ಹೇಳಿಲ್ಲ ಅರ್ಥ.
ಹ್ಞೂ.
ಅವ್ರು ಅರ್ಥ ಮಾಡ್ಕೊಂಡು ಕ್ಯಾರಿ ಮಾಡ್ತಾ ಇರೋದು.
ತಿರುಗಿ ಲಾಸ್ಟಲ್ಲಿ ಗಲಾಟೆ ಮಾಡಿ ನೀನೇನಾದರೂ ಈ ವಿಷಯ ಯಾರಿಗಾನು ಪೊಲೀಸ್ಗೆ ಏನು ತಿಳಿಸಿದ್ದಂದರೆ ನಿನ್ನೊಂದು ಕಣ್ಣು ನೋಡ್ಕೊತೀವಿ ಅಂತ ಭಯ ಇಡ್ಸ್ತಾರೆ ಸರ್ ನನಗೆ ಅವರು, ಆ ಬಸ್ನವರು.
ಯಾರು? ಎಷ್ಟಿತ್ತು ದುಡ್ಡು?
35 ಲಕ್ಷ ಐತೆ ಸರ್.
ಸ್ವಲ್ಪ ಯಾಮಾರಿದ್ರೆ ಎತ್ಬಿಡ್ತಾ ಇದೆ.
ಹ್ಞೂ, ಎತ್ಕೊಂಬಿಟ್ರು ಸರ್.
ಹಾಂ, ಎತ್ತು ಗಲ್ಲಪಟ್ಟಿಯಲ್ಲೇ ಎತ್ಕೊಂಡು
ಆ ಯಮ್ಮ ಇಲ್ದಿದ್ರೆ ಅದು ಎತ್ಕೊಂಡ್ಬಿಡ್ತಾ ಇದ್ರು ಸರ್.
ಇವಾಗ ದುಡ್ಡು ಸೇವ್ ಆಯ್ತಾ?
ಸೇವ್ ಆಗಿ ನಮ್ಮ ದುಡ್ಡು ನಮ್ಮ ಹತ್ರ ಇದೆ ಸರ್.
ಅಂದರೆ MR ಇದ್ದರೆ ಹೋಗ್ತಾಯಿತ್ತು.
ಹ್ಞೂ, ಹೋಗ್ತಾಯಿತ್ತು ಸರ್.
ಅಮ್ಮ ಇಲ್ಲ ಅಂದ್ರೆ ದುಡ್ಡಿಲ್ಲ.
ಇಲ್ಲ ಸರ್, ಆ ಯಮ್ಮ ಇಲ್ದಿದ್ರೆ ದುಡ್ಡೇ ಇಲ್ಲ ಸರ್.
ಏನು ಇದ್ರ ಬಗ್ಗೆ
ಆ ಯಮ್ಮನಿಗೂ ಏಟುಗಳು ತಗಲಿದೆ ಸರ್, ಹಿಡ್ಕೊಂಡು ಅವ್ರಿಗೂ ಆ ಯಮ್ಮನ ಕಿತ್ಲಾಡಿರೋದು, ಆ ಯಮ್ಮನಿಗೂ ಎಲ್ಲ ಗೀಸ್ಕೊಂಡಿದೆ. ಆದರೆ ಕೂಡ ಆ ಯಮ್ಮನ ಬಿಟ್ಟೇ ಇಲ್ಲ ಬ್ಯಾಗ್ನ.
ಕಂಪ್ಲೇಂಟ್ ಏನೋ ಆಗಿದೆ?
Sir, complaint sub inspector Rajanna ಅಂತ ಹೇಳಿದ್ವಿ, ಸುಮ್ಮ ಸಹಾಯ, ಭಾಳ ಸಹಾಯ ಮಾಡಿದರು ಸರ್. ಆ ಫೋನಲ್ಲಿ ಹೇಳಿದ್ದು 10 ನಿಮಿಷದಲ್ಲಿ, ನಾನು ಹೇಳಿದ್ದು 10 ನಿಮಿಷದಲ್ಲಿ ಆ ಬಸ್ಸನ್ನು ಹಿಡ್ಕೊಂಡಿದ್ದಾರೆ ಸರ್.
ಸೀಸ್ ಮಾಡಿ. KK bus ಅಂತ
sir, KK ಅಂತ ಬಸ್ ಸರ್, KK ಅಂತ. ಅದು ಎಲ್ಲಿಂದ ಬಂತು ಸರ್ ನನಗೆ ಗೊತ್ತಿಲ್ಲ. ನಾನು ಕೋಲಾರದಲ್ಲಿ ಹಾಸ್ಪಿಟ್ಲ್ ಸರ್ಕಲ್ ಹತ್ತೀನಿ ಸರ್.
ಎಲ್ಲಿ ಹೋಗ್ತಾ ಇದೆ ಇದು?
ಬಂಗಾರಪೇಟೆಗೆ ಸರ್ ಅದು ಹೋಗ್ತಾ ಇದ್ದು.
ಮತ್ತೆ ಎಲ್ಲಿ ಸಿಕ್ತು ಬಸ್? ಪೊಲೀಸರು ಎಲ್ಲಿ ಹಿಡಿದ್ರು?
ಸ್ಟೇಷನ್ ಹತ್ರ ಇಟ್ಕೊಂಡವ್ರು ಸರ್.
ಎಲ್ಲಿ ಗಲಾಟೆ ಆಗಿದೆ ಎಲ್ಲಿ?
ಸರ್, ನಾವು ಹಸಾಳ ಗೇಟಲ್ಲಿ, ಹಸಾಳ ಬಿಟ್ಟು ಸರ್, ಹಸಾಳ ಕೆರೆ ಕಟ್ಟು
ಅಲ್ಲಿಂದ ಉದುಕಲವರೆಗೂ ಕಿತ್ಲಾಡ್ಕೊಂಡೇ ಹೋಗಿದ್ದಾರೆ.
ಇಲ್ಲಿಂದ
SNR ಇದು ಶಾಂತಾರಾಮ್ ಸರ್ಕಲಿಂದ ಉದ್ಕಲ ಗೇಟ್ವರೆಗೂ
ಹೌದು ಸರ್, ಉದ್ಕಲ ಗೇಟ್ವರೆಗೂ ಕಿತ್ಲಾಡ್ಕೊಂಡು ಹೋಗಿದ್ದು ಸರ್ ಅದು.
ಗಲ್ಲಾಪಟ್ಟಿ ಇಟ್ಕೊಂಡು.
ಯಾಕೆ ಕಿತ್ತಾಟ?
ಸರ್.
ಮೇಲಕ್ಕೆ ಹಾಕೋ ಲಗೇಜ್ ಅಂತ.
ಅಷ್ಟೊಂದಿತ್ತಲ್ಲ ದುಡ್ಡು?
ದುಡ್ಡು ಬ್ಯಾಗನ ಮೇಲೆ ಹಾಕು.
ಸರ್, ನಾನು ಬೆಂಗಳೂರಿಗೆ ಹೋಗಿದ್ದೆ, ಬಟ್ಟೆ ಸ್ವಲ್ಪ ತಗೊಂಬಂದಿದ್ದೆ, ಅದರಲ್ಲಿ ಇಟ್ಟಿದ್ದೆ ಸರ್ ಮೇಲೆ.
ಪ್ಯಾಕಿಂಗ್ ಕಾಣಿಸೋ ಥರ ಇತ್ತದು.
ಹ್ಞೂ, ಕೆಳಗೆ ಕಾಣಿಸ್ತಾ ಇತ್ತು, ಮೇಲೆ ಎಲ್ಲ ಬಟ್ಟೆ ಹಾಕಿದ್ದೆ ಸರ್ ನಾನು.